ಸೌಂದರ್ಯ, ಸೌಂದರ್ಯ,
ಏನ್ ಕಮ್ಮಿ ಇದ್ದದ ಹೇಳ ಮನಿಗೆ? ಬರೀ ಸೌಂದರ್ಯ ಸೌಂದರ್ಯ ಒದರ್ಕೊತ ಇದೆಯಲ್ಲ.
ಅಯ್ಯ ಅಯ್ಯವ್ವ, ಎಷ್ಟು ಲಾಂಗ್ ಆಗಿದೆಯಲ್ಲ ಒಮ್ಮಲಿಗೆ. ಆ ಹೋ,
ಬರ ಕೂತ್ರ ಸೌಂದರ್ಯ, ನಿತ್ರ ಸೌಂದರ್ಯ, ಉಳುಕತ್ರ ಬಿ ಸೌಂದರ್ಯ ಸೌಂದರ್ಯ, ಬರೀ ಸೌಂದರ್ಯ ಸೌಂದರ್ಯನೇ.
ಆಗ ಒಂದ್ ಸ್ವಲ್ಪ ಲೆಕ್ಕದ ಮೇಲೆ ಇರು. ನಾನು ಸೌಂದರ್ಯ ಸೌಂದರ್ಯ ಮತ್ತೆ ಏನೋ ಬೇರೆ ಅಂತಂದೆ. ಹೆಸರು ಕಾಲ ಅಷ್ಟು ಸಿಟ್ಟು ಬರ್ತೈತವ. ಒಂದ್ ಸ್ವಲ್ಪ ಲೆಕ್ಕದ ಮೇಲೆ ಇರು, ಲೆಕ್ಕ ತಪ್ಪು ಮಾಡಂದಲ್ಲ. ಎಲ್ಲಿ ಬಂದಿದ್ದು? ಎಷ್ಟು ರೆಡಿ ಆಗಿದೆಯಲ್ಲ?
ನನಗೆ ಅಲ್ಲಿ ಹೋಗಕ್ ಜಳಕ ಮಾಡಿ ತಯಾರ ಕೂತೀನಿ.
ಕೆಲಸ ಮಾಡಿದ್ರೆ ಇಷ್ಟು ರೆಡಿ ಆಗಿದೆಯಾ ನೀನು?
ಹ್ಮ್.
ಅಬ್ಬಾ ಬಾ ಬಾ ಯವ್ವ, ಹೆಂಗಾರ ರೆಡಿ ಆಗೋ, ಒಂದ್ ಸ್ವಲ್ಪ ಚಾ ಮಾಡ್ಕೊಂಬಂದು ಕೊಡು.
ಯೋ ಯವ್ವ, ಚಾದ ಕಲ ಇಟ್ಟೆಲ್ಲ ಮಾತು ಹಚ್ಚಿದಿ.
ಮತ್ತೆ ಚಾ ನೋಡು, ಹೊಟ್ಟೆ ಎಷ್ಟು ಎಷ್ಟಾಗೈತೆ, ಒಂದ್ ಸ್ವಲ್ಪ ಚಾವರ ಮಾಡ್ಕೊಂಡ್ ಕೊಡುವ.
ಆಯ್ತು, ಮಾಡ್ಕೊಂಡ್ ಬರ್ತೀನಿ.
ಹೋಗು, ಎಷ್ಟು ಲಾಂಗ್ ಆಗ್ಯಾವ ನೋಡು.
ಇಲ್ಲ, ಮುದುಕಿ ಬರ ಚಾ ಮಾಡ್ಕೊಡು ಚಾ ಮಾಡ್ಕೊಡು ಅತ್ತ. ಮತ್ತ ತಯಾರ ಹಾಕುಂದ್ರ ಎಲ್ಲಿ ಹೊಂಟಿ ಅತ್ತ, ಕೂಗುಲ್ ಎದಕ್ಕೆ ಹಂಗ ಇಕ್ಕೊಂತಿದಿ, ಎಲ್ಲಿ ಹೊಂಟಿದಿ, ಬಟ್ಟಿ ಏನು ಹಾಕೊಂಡಿ ಅಂತಂದತ್ತ. ಏನ್ ಅಕ್ಕಿ ಹಂಗೆ ಹಂಗೆ ಕುಂದ್ರತ್ತಾಳ ಏನು?
ಇಷ್ಟು ಸಿಟ್ಟು ಚಲೋಲ್ಲವ, ಒಂದ್ ಸ್ವಲ್ಪ ಬ್ಲಾಕ್ ಮೇಲೆ ಏನು ಅರ್ಕಂದ್ರ ಸ್ವಲ್ಪ ಕಂತಿರಲ್ಲ.
ಆ ಒಂದ್ ಮುದುಕಿ ಹಂಗ ಕುಂದಿರ್ತಾಳ, ನಮಗ ಹಂಗೆ ಕುಂದ್ರತ್ತಾಳ ಯಾರಿಗೂ. ಇವತ್ತು ಗಂಡ ಬರ್ಲಿ, ಆ ಗಂಡಗೆ ಹೇಳ್ತೀನಿ, ಮನಿ ಬ್ಯಾರೆ ಮಾಡಿದ್ರೆ ಚಲೋ ನೋಡಿ, ಇಲ್ಲ ಅಂದ್ರೆ ನಾ ಹೋಗ್ಬಿಡ್ತೀನಿ ನೋಡಿ ತವ್ರ ಮನೆಗೆ ಅನ್ನತ್ತೀನಿ. ಅವ ಬರ್ಲಿ, ಅವ್ನಿಗೆ ಹೆಂಗೆ ಮಾಡ್ತೀನಿ ನೋಡಿ. ಸಾಕಾಗ ಮುದುಕಿ ಕಾಲ ಬಕ್ಕು ಸಾಕಾಗ ನನಗೆ.
ಸೌಂದರ್ಯ, ಸೌಂದರ್ಯ,
ಏನು?
ಏನು ಆ ಕಡೆ ಮನ್ಯಾಗ ಒಯ್ಬಿಟ್ಟು ಮತ್ತೆ ಏನಂತಿಲ್ಲ. ತಾಟ್ನ್ಯಾಗ ಊಟ ಇಟ್ಟಂದು ಮುಂದೆ ನೋಡ್ಕೊಂತ ಜೋಲ್ ಸುರ್ಸ್ಕೊಂತ ಕುಂತಂಗೆ ಆಗೈತೆ ನನ್ನ ಬಾಳ್ಯಾಗ. ಒಳ್ಳ ಈ ಕಡೆ ಮನೆಗೆ ಒಳ್ಳ.
ನಾವಲ್ಲ, ನೀವು ಬ್ಯಾರೆ ಮನೆ ಮಾಡ್ಕೊಂಡು ಇರತ್ತ, ನಾವು ಅಲ್ಲಿ ಈ ಕಡೆ ಒಳ್ಳಲ್ಲ.
ಬ್ಯಾರೆ ಬ್ಯಾರೆ ಮನಿದು ಏನು ಅಷ್ಟು ಅವಸರ ಐತಿ ಅದು ಎಲ್ಲ ವಿಚಾರ ಮಾಡಮ್ ಹಿಂದಗಡೆ. ಒಳ್ಳ ಹಂಗೆ ಮಾಡ್ಬೇಡ ನೋಡು.
ನಾವಲ್ಲ.
ಈ ಕಡೆ ಮನ್ಯಾಗ ಒಳಪಿ ನಿನಗೆ ಗೊತ್ತಾಗಲ್ಲ, ಪಾಪ ತತ್ತೋ ನಿನಗೆ.
ವಲ್ಲ, ನಾವು ಹೋಗ್ಕಡಿ. ಹ್ಞೂ, ಪಾಪ ಹತ್ರ ಹತ್ತಲಕ್ ನನಗೆ.
ನೋಡು, ಇದ್ರ ಪಾಪ ದೊಡ್ಡ ಪಾಪ, ನಿನಗೆ ಗೊತ್ತಾಗಂಗಿಲ್ಲ. ಸುಮ್ಮ ಒಳ್ಳ
ಹ್ಞೂ, ಹತ್ತಿರಕ್ ಬಿಡು, ಹೋಗ್ಕಡಿ. ನಾವು ಒಳ್ಳಲ್ಲ ನಿನ್ನ ಕಡೆ.
ಹಂಗೆ ಮಾಡ್ಬೇಡ ಅಪ್ಪಿ, ಶಾಣೆದು ಒಳ್ಳ ತ್ರಾಸ ಆಕೈತಿ ಒಳ್ಳ.
ನಾವಲ್ಲ, ನಾವಲ್ಲ, ನಾವಲ್ಲ.
ನೋಡಿ ಜಲಮನ ತಗೊಂತಾಳ ಅಪ್ಪಿ. ಏನು ಬೆಕ್ಕು ತ್ರಾಸ ಆತ ಕಡೆ ಮನೆಗಿದ್ದಕ್ಕೆ ಅಂದ್ರೆ ನಮಗೆ ಸುಮ್ಮನೆ ಇರಂಗೆ.
有人，
ಸೌಂದರ್ಯ ನೋಡ ಒಳ್ಳ.
ವಲ್ಲ ಅಲ್ಲತ್ತಿಲ್ಲ, ಆಯ್ತು, ಹೋಗ್ಕಡಿ.
ನೀನು ಹೊಡಿತಿ ಏನು? ಯಾವ ನಮೂನಿ ಯಾವ ನಮೂನಿ ಮಾತಾಡ್ತಿದ್ದಿ?
ನೀ ಏನೋ ಬ್ಯಾರೆ ಮನೆ ಮಾಡ್ರೆ ಆತಲ್ಲ.
ಬೇರೆ ಮನೆ ಮಾಡತನ ಒಟ್ಟ ಸರಿ ಆಗಲ್ಲ. ಬೇರೆ ಮನೆ ಮಾಡೋದ್ ಬಳಕೆ
ಆಯ್ತಪ್ಪ ಏನ. ಈಗ ಒಂದು ಕೆಲಸ ಮಾಡಮ್ಮ, ಈಗ ಟೈಮ್ ಆಗಿ ಹೋಗೈತಿ. ನಾಳೆಗೆ ಮುಂಜಾನೆ ಗ್ಯಾರಂಟಿ ಬ್ಯಾರೆ ಮನೆ ಮಾಡ್ಯಾ ಬಿಡೋದು.
ನಿಂದು ಕೆಲಸ ಆಗತ್ತನ ಅಷ್ಟೇ ಇರ್ತದೆ. ಕೆಲಸ ಆಗ್ಬೇಕು ಮತ್ತೆ ಆ ಕಡೆ ಹೋಗ್ತಿ, ನಿಮ್ಮ ಅವ್ನ ಕಡೆಗೆ ಹೊಳತಿ.
ಏ ಇಲ್ಲ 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 ಇಲ್ಲ
ನಿನ್ನ ಗುಣಗಳೆಲ್ಲ ನೋಡಿ ನೋಡಿ ಸಾಕಾಗ್ಯದ, ಹೋಗ್ ಕಡೆ.
ಇಲ್ಲ ಇಲ್ಲ, ನಿಂದು ಮುಟ್ಟಿ ಹೇಳಂದ್ರೆ ಹೇಳ್ತೀನಿ, ನಿಂದು ಮುಟ್ಟಿ ಹೇಳ ಹೇಳ್ತೀನಿ.
ನೀ ಮುಟ್ಲಿಕ್ಕೆ ಹೋಗ ಸರಿ, ಆ ಕಡೆ ಹೊಳ ಕಡೆ.
ನಾಳೆ ಗ್ಯಾರಂಟಿ ಬೇರೆ ಮನೆ ಮಾಡಮ್ಮ.
ನಾವಲ್ಲ, ನೀ ಮಾಡತನ ಸರಿ ಅಲ್ಲ.
ಇಲ್ಲ ಇಲ್ಲ, ಗ್ಯಾರಂಟಿ ಮನೆ ಮಾಡಮ್ಮ.
ಮನೆ ಮಾಡಿದ ಬಳಕೆ ಹೊಳ್ತೀನಿ.
ಹಂಗೆ ಅನ್ಬೇಡ. ಮತ್ತೆ ಮತ್ತೆ ಇವತ್ತಿನ ಪರಿಸ್ಥಿತಿ ಏನು ಹಂಗಂದ್ರ ಮತ್ತೆ ಸತ್ತೋತಿ ನಾನು ಇಲ್ಲೇ.
ಹೋಗ್ ಕಡೆ.
ಸೌಂದರ್ಯ ಒಳ್ಳ ಈ ಕಡೆ ಮರೆಗೆ ಹಂಗೆ ಮಾಡ್ಬಿಡು.
ಏನು? ನಾವಲ್ಲ
ನಾನು ಜಲಮನ ಜಲಮನ ಹೋದಂಗೆ ಆಗುತ್ತೆ.
ವಲ್ಲ
ನೀನು ಆ ಕಡೆ ಮರೆ ಮುಖಂದಿದ್ದಾರ ಒಳ್ಳೆ ಕಡೆ
ತಿಳಿಬೇಕು ನೀನು, ನಾವಲ್ಲ.
ಏನು ತಿಳ್ಕೊಳೋದು? ಯಾವ ಎಲ್ಲ ಸಹಾಯ ಹೊಡಿಗತ್ತಿ ನೀನು, ಮತ್ತೇನು ತಿಳ್ಕೊಳೋದು? ಯಪ್ಪ, ಎಲ್ಲ ನಮ್ಮ ಬಳೆ ಬೇಷಲ್ ಅಂತೀನಿ. ನೋಡ, ನಾಳೆಗೆ ಬೇರೆ ಮನೆ ಮಾಡ್ತೀನಿ, ಈಗ ಹೊಳತಿಲ್ಲ,
ಬೇರೆ ಮನೆ ಮಾಡೋ ಗ್ಯಾರಂಟಿ ಅದಲ್ಲ?
ಗ್ಯಾರಂಟಿ ಮಾಡ್ತೀನಿ.
ಖರೆ ಪ್ರಾಮಿಸ್ಗು
ಏ ನೀನು ಮುಟ್ಟಿ ಹೇಳಂದ್ರೆ ಮುಟ್ಟಿ ಹೇಳ್ತೀನಿ, ಗ್ಯಾರಂಟಿ ಬೇರೆ ಮನೆ ಮಾಡ್ತೀನಿ.
ಮಾಡಲಿಲ್ಲ ಅಂದ್ರೆ
ಏ ಮಾಡಲಿಲ್ಲ ಅಂದ್ರೆ ಮತ್ತೆ ನೀನು ಮುಂದಿನ ದಾರಿ ಏನಿರ್ತ ಅದನ್ನ ಮಾಡತ್ತೈತಿ. ಒಳ್ಳ ಅರ್ಜೆಂಟಿಗೆ ಯಪ್ಪ, ಒಳ್ಳ ಜನ್ಮನ ತೊಗೊಂಡಿದ್ದೆಲ್ಲ.
ಆಯ್ತು. ಹ್ಞೂ.
ಹ್ಞೂ, ನಾಳೆ ಮನೆ ಸಲಾಗಿ ಎಲ್ಲ ಇತ್ತು. ಆಯ್ತು ಬಾ, ನಿನ್ನ ಕಿಲೋಮೀಟ್ರ್ ದೂರ ಐತಲ್ಲ, ಬಾ ಐತತ್ತ.
ಎಲ್ಲಿ ಹೊಂಟಪ್ಪ?
ಯಾ ನಾನಾ ಏ ಎಲ್ಲಿಗಿಲ್ಲ, ಹಂಗ ಸ್ವಲ್ಪ ಕೆಲಸ ಇತ್ತಲ್ಲ ಇಲ್ಲಿ, ಅದ್ರ ಸಲುವಾಗಿ ಹೊಂಟಿದ್ದೆ.
ಹಾ,
ಯಾಕ?
ರಾತ್ರಿ ನಿನ್ನ ಹೆಂಡ್ತಿ ಏನೇನ ಮಾತಾಡ್ತಿದ್ಲಲ್ಲ?
ಏ ಇವನು ಎಲ್ಲ ಕೇಳ್ಸ್ಕೊಂಬಿಟ್ಟ ಏನೀಗ ಮತ್ತೆ ರಾತ್ರಾಗ?
ಹಾ ಮತ್ತೆ
ಏ ಏನಿಲ್ವಾ, ಏನಿಲ್ಲ, ಏನು
ಅಯ್ಯ ಅಯ್ಯ ಮಾತಾಡೋದು ನಾನು ಕೇಳೀನಿ, ಮತ್ತೆ ಏನಿಲ್ಲ ಅಂತಿದ್ಯಲ್ಲ.
ಏ ಇಲ್ಲ ಬೇ, ನೀನ್ ತೆಲಿಗಿಲಿ ಕೆಟ್ಟೈತೆ ಇವನು.
ಅಯ್ಯ, ಈಗ ನೆಂಗ್ಸ್ರಂಗ್ ನೋಡು, ಗಂಡರು ತಮ್ಮ ಮಾತು ಕೇಳಲ್ಲ ಅಂದ್ರ ರಾತ್ರಿನ ಕಿವಿ ಹಿಂಡ್ ಬಿಡ್ತಾರೆ ಈಗ. ಅಯ್ಯಯ್ಯೋ, ಇಂಥ ಜನ ಬಂದ.
ಶಿವ ಶಿವ ದೇವ್ರೇ, ಏನಾರ ಇಟ್ಟಿದ್ಯಾ ಅಂತದಂತಿ. ನಾನು ಹೊಟ್ಟೆ ತುಂಬ ಊಟ ಮಾಡೀನಿ, ಈ ಕಣ್ಣು ತುಂಬ ನಿದ್ದೆ ಮಾಡ್ಬೇಕಂದ್ರ ಕೆಲಸ ಪೂರ ಆಗಲ್ತಾನೆ ನಿದ್ದೆನ ಬರಂಗಿಲ್ಲ. ಕೆಲಸ ಪೂರ ಆಗ್ಬೇಕಂದ್ರ ಇದ ಈ ಕಡೆ ಮುಕುಳಿ ತಿರ್ಕೊಂಡು ಆ ಕಡೆ ಬಿದ್ದೈತಿ ಅಂತ ಬಾಳೆ ಬಂತಪ್ಪ ನನಗಂತಿ ನನ್ನ. ಸೌಂದರ್ಯ ಸೌಂದರ್ಯ, ಓಯ್
ಏನು?
ಈ ಕಡೆ ಮರೆ ಒಳ್ಳ ಏನ ನಿನ್ನೆ ಹಂಗ ಇವತ್ತು ನಂಗ ಹಂಗ ಈ ಕಡೆ ಮರೆ ಒಳ್ಳ
ಅಲ್ಲ, ನೀ ಏನಂದಿ ನಿನ್ನೆ ಮನೆ ನೋಡ್ತಾನೆ, ಮತ್ತೆ ಇವತ್ತು ಹಂಗೆ ಮಾಡಿದ್ ನಾವು ಒಳ್ಳಲ್ಲ.
ಅತ್ಯಪ್ಪ ಇದು ನನಗಲ್ಲ.
ಆತು ಇವತ್ತು ಗೊತ್ತಾತ್ ನಮಗೆ ಕೆಲಸ ಕೆಡಂಗೆ ಕಾಣುತ್ತದೆ. ಈಗ ಮನಿ ನೋಡ್ಬೇಕಂದ್ಯಾ, ಹೆಂಗ್ ಹೆಂಗ್ ಹೇಳ್ಬೇಕಂತನ ಗೊತ್ತಾಗವಲ್ದು. ಒಂಥರ ಬಗೆಹರದಲ್ಲಿದೆ ಒಳ್ಳ ಆಪಿ.
ಅಲ್ಲ ಕಡೆ ದೂರ ಸರಿ.
ಏ ಹಂಗೆ ಮಾಡ್ಬಿಡು ಒಳ್ಳ.
ನಾವು ಅಲ್ಲ, ನೀವು ರೂಮ್ ನೋಡ್ತಾ ನಾವು ಅಲ್ಲಿ ನಿನ್ನೆ ಬಿ ಹಂಗೆ ಮಾಡಿ ಹಂಗೆ ಇದು ಮಾಡಿಕೊಟ್ಟಿದ್ವಿ.
ಏ ನಿನ್ನೆದೇನೋ ತಲೆಯಾಗೈತೆ ನಿನಗ, ಹಂಗೆ ಮಾಡ್ಬಿಡ್ದು.
ಹ್ಞೂ
ನಿನ್ನೆದೆಲ್ಲ ಮರ್ತು ಬಿಡ್ಬೇಕು.
ನಾವು ಅಲ್ಲ ದೂರ ಸರಿ ಮುಟ್ಟಿದಂದ್ರೆ ನೋಡು ಮತ್ತೆ.
ಬ್ಯಾಡ ಹಟ್ ಸಿಟ್ಟಿಗೇರ್ಬಿಡು. ಏನು ಬೆಂಕಿ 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 ಸಿಟ್ಟಿಗೇರ್ದಂಗೆ ಸಿಟ್ಟಿಗೇರ್ತಿಯಲ್ಲ, ನಿನ್ನೆದೆಲ್ಲ ಮರ್ತು ಬಿಡ್ಬೇಕಪ್ಪ.
ಹ್ಞೂ ಹೋಗ್ಕೊಡ್ ನಾವು ಅಲ್ಲ. ಹ್ಞೂ
ಮತ್ತೆ ಇವತ್ತಿಂದ ಏನಿದ್ರು ಹೊಸ
ಏನು ಮರ್ತು ಬಿಡೋತಿ, ರೂಮ್ ನೋಡ್ತಾತಿ ಮತ್ತೆ ಹಂಗೆ ಮಾಡ್ತೀವಿ. ಹೋಗ್ ಕಡೆ ಏನು ಮರ್ತು ಬಿಡ್ತಿ, ದೂರ ಸರಿ ಆ ಕಡೆ.
ಇಲ್ಲ. ಒಳ್ಳ ಒಂದ್ಸತಿ ಒಳ್ಳ ಅಂದ್ರೆ ಒಂದ್ಸತಿ ಒಳ್ಳ ಹಿಂದಡೆ ಕಾಕಡೆ ಒಳ್ಳ ಅಂತಿ, ಒಂದ ಸತಿ ಒಳ್ಳ.
ನಾವು ಅಲ್ಲ ಅಲ್ಲತ್ತಿಲ್ಲ, ವಲ್ಲ ಅಂದ್ರೆ ವಲ್ಲ, ಸರಿ ಆ ಕಡೆ. ವಲ್ಲ ಸರಿ ಆ ಕಡೆ.
ಹ್ಞೂ ಹಲೋ, ಆ ದೋಸ್ತ್ ಹೇಳ, ಏನು ಮನೆ ನೋಡಿದ್ಯಾ? ಹಾಂ, ಎಷ್ಟಂತ ಬಾಡಿಗೆ?
ಮನೆ ನೋಡ್ಯಾರಂತ್ರಿ,
ಎಷ್ಟಂತ ಬಾಡಿಗೆ? ಹಾಂ ಹೌದಾ? ಹಾಂ ಆತಾತ ಆತಾತ, ಹಾಂ ಚಲೋ ಮಾಡಿದ್ಯಾ. ಹಾಂ ಹಾಂ ಸರಿ ಸರಿ ಆಯ್ತಾಯ್ತು, ನಾಳೆ ನಾಳೆ ಬರ್ತಾ ಸರಿಲ್ಲ? ಹ್ಞೂ
ಮನೆ ನೋಡ್ಯಾರಂತ್ರಿ.
ಹೌದಾ, ಮನೆ ನೋಡ್ಯಾರಂತ ಬಟ್ ನಿನ್ಗೆ ಹೇಳಿದ್ದಿಲ್ಲ ಅಲ್ಲ ನಿನ್ನೆ ನಿನ್ನೆ?
ಹೌದ್ರಿ,
ಹಾಂ ಚಲೋ ನನಗೆ ಬೈತಿದ್ದೆ.
ನೀವು ಇಲ್ಲ ಅಂತ ತಿಳ್ಕೊಂಡು ಮನೆ ನೋಡಿಲ್ಲ ತಿಳ್ಕೊಂಡಿದ್ರೆ ಅದ್ರ ಕಡೆ ಸಿಟಿ ಮುಕ್ಕೊಂಡಿದ್ರಿ.
ಈಗಾರ ಗೊತ್ತಾತಿಲ್ಲ ನಾ ಮನೆ ನೋಡಿನಂತ.
ಹ್ಞೂ ರೀ.
ಹ್ಞೂ ಮತ್ತೆ ಇನ್ನೇನು ಹ್ಞೂ ಅಂತ ಕತ್ತಿ ಹೇಳ್ತಿಲ್ಲ, ಟೈಮ್ ಆಗೈತೆ. ಬಿದ್ಕ ಬಿದ್ಕ ಏನು ಕಿಲೋಮೀಟ್ರ್ ಇರ್ತದೆ ಗೊತ್ತಿಲ್ಲ, ಬಾಯ್ ಇತ್ತತ್ತ. ಸೌಂದರ್ಯ
ನೀ ದೂರ ಸರಿ, ನಂಗೆ ಮುಟ್ಲಕ್ ಹೋಗ್ಬೇಡ, ನಾ ಹೋಗ್ತೀನಿ, ನಮ್ಗೆ ಸಾಕಾಗ್ಯದ ನಿಮ್ಮ ಕಾಲಾಗ.
ಹೋಗ್ಬೇಡ, ನಾ ಹೇಳೋದು ಕೇಳು, ಹೋಗ್ಬೇಡ.
ಏನೂ ಬೇಕಾಗಿಲ್ಲ, ನಿಮ್ಮ ಅವನ್ ಮಾತು ಕೇಳ್ಕೊತು ನೀ ಇಲ್ಲೇ ಇರು. ಏನು ನಾ ಹೋಗ್ತೀನಿ, ನೀವು ಅವಂದ್ರೆ ಸಾಕಾಗ್ಯದ ನನಗ್ರೆ. ಬರ ಕೂತಿರ್ ನಿಂತ್ರ ಬರೀ ಚಾ ಮಾಡ್ಕೊಡು ಚಾ ಮಾಡ್ಕೊಡು, ಸೌಂದರ್ಯ ಸೌಂದರ್ಯ ಹಲ್ಕೋತ ಇರ್ತಾಳ. ನಂಗ್ರ ಸಾಕಾಗಿ ಹೋಗ್ಯದ ನೋಡಿ ನಿಮ್ಮ ಅವನ ಕಾಲಾಗ. ನಾನು ಹೋಗ್ಬೇಕಲ್ಲತ್ತೀನಿ. ನೀರ ಮನಿ ಮಾಡಂದ್ರ ನೀ ಹಿಂಗೆ ಮಾಡಕತ್ತಿದಿ. ನೀನ್ ರಾತ್ರಿ ಕೆಲಸ ಆಗತ್ತನ ಅಷ್ಟೇ, ನಿಂದ ಇದ್ದಿರ್ತ ಆಗತ್ತ, ನಿಂದ ಆಗತ್ ಮೀರ್ತಂದ್ರ ಮತ್ತೆ ಮುಂಜಾನೆ ಅದೇ ಮಾಡ್ತಿ, ಹೇಳ್ತಿ ಅದೇ ಮಾಡ್ತಿ ಬರೀ.
ಏ ಇರ್ಲಿ, ಗಂಡ ಹೆಂಡತಿನಿಂದ ಆಟ್ರದ
ನೀ ದೂರ ಸರಿಪ್ಪ, ನಂಗೆ ಸಾಕಾಗ್ಯದ ನಿನ್ ಕಾಲಾಗ.
ಸಾಯ್ತಿ ಏನು?
ಸಾಯಂಗಿಲ್ಲ, ಆದ್ರೂ ನಿಂಗೆ ಹೇಳಕತ್ತೀನಿ ನಾ ನಿನಗ.
ಹಾಂ ಈಗ ನಮ್ಮ ನಿನಗ ಹಂಗತೆ ಯಾಕಂತ ಗೊತ್ತಾನ? ಈಗ ಮನ್ಯಾಗ ಇರಕ್ಕೆ ನೀ ಕೆಲಸ ಮಾಡ್ಕ್ಯಂತ, ಈಗ ನೋಡಿ ಈ ಡ್ರೆಸ್ಸ, ಈಗ ಮೈಯಾಗ ದೇವ್ ಬಂದರ್ ದಿನ್ಸಿ ಕೂಲ್ದ ಇದೆಲ್ಲ ಹಿಂಗ್ ಬುಟ್ಟ ನಿಂತ್ರ
ಕೂಗಲ್ ಬಿಡ್ಬೇಡ ಅಂದ್ರೆ ಹೆಂಗ? ನಂಗೆ ಮೇಕಪ್ ಮಾಡ್ಕೋಬೇಡ ಅಂದ್ರೆ ಆಯ್ತು, ನೀ ಹೆಂಗತ್ರ ಹೆಂಗೆ ಇರ್ತೀನಿ ತಗೋ.
ಹಂಗಂದ್ರ ಹಂಗಿರೋದಲ್ಲ, ಇವೆಲ್ಲ ಬೇಕಾ ಮನೆಗೆ ಇರಕ್ಕೆ? ಇವೆಲ್ಲ ಯಾಕೆ ಬೇಕು ಒಣ ಸೊಸಿ?
ನಂಗೆ ಹಿಂಗೆ ಇಕ್ಕೊಂಡ್ರೆ ಚಲೋ ಅನಿಸ್ತದ. ನಾ ಅದ್ರ ಕಾಲ ಹಿಂಗೆ ಇಕ್ಕೋತೀನಿ. ನನ್ನ ತವ್ರ ಮನೆ ಬಿ ಹಿಂಗೆ ಇಕ್ಕೋತಿದ.
ಆಯ್ತು ತಗೋ, ಹಿಂಗ ಇಟ್ಟಂತ ಹಳ ಆಗಿ ಹೋಗ, ಅದನ್ನ ಯಾರು ಬ್ಯಾಡ ಅಂತಾರ? ಈಗ ಇನ್ ಇಪ್ಪತ್ನಾಲ್ಕು ತಾಸು ಬರೇ ಕನ್ನಡಿ ಮುಂದೆ ನಿಂತಂದ ಮೇಕಪ್ ಹಚ್ಚ ಅಂತ ನಿಂತ್ರ, ಒಂದ್ ಕಪ್ ಚಾ ಮಾಡಿಕೊಡು ಅಂದ್ರೆ ಚಾ ಮಾಡಿ ಕೊಡು ಅಂತಂದ್ರ,
ಚಾ ಮಾಡ್ಕೊಡು, ಬರೀ ಚಂತನ ಚಾ ಮಾಡ್ಕೊಡು, ಸಾಕಾಗ್ಯದ. ಬರೀ ಕೂತ್ ಕುಂದ್ರಕ್ ಬಿ ಕೊಡಲ್ಲ. ಕೆಲಸ ಇರ್ತಾವ ಮನ್ಯಾಗ, ತಿಳ್ಕೊಬೇಕು. ಬರೀ ಚಾ ಮಾಡ್ಕೊಡು ಸಂದ್ರ ಚಾ ಮಾಡ್ಕೊಡು, ಸಾಕಾಗ್ಯದ ನಿಮ್ಮ ಅವ್ನ ಕಾಲಾಗ.
ಏ ತಿಳ್ಕೊಬೇಕಾಗಿರೋದು ಅಕ್ಕಿ ಅಲ್ಲ ನೀನು, ನಿನ್ನ ಗಂಡ ಇರ್ಲಿ, ನೀ ತಿಳ್ಕೊಬೇಕು ಮೊದಲ.
ಹ್ಮ್ ಪೈಲ ಅವ್ರ ಕಾಲಿತ್ತು ಹಂಗಿದ್ರು.
ಅಲ್ಲ ನಿನ್ ಏ ನಿನ್ ಕೆಲಸರ ಏನಿರ್ತ? ಬರೇ ಕನ್ನಡಿ ಮುಂದೆ ನಿಂದ್ರದ ನಿನ್ ಕೆಲಸನ? ಬರೇ ನೀ ಕನ್ನಡಿ ಮುಂದೆ
ಕನ್ನಡ ಮುಂದೆ ಎಲ್ಲಿ ನಿಂತೀನಿ ಈಗ ನಾ ಹೊಂಟಿ, ನಾನು ಹೋಲುತ್ತೀನಿ ನಾ. ಅದಕ್ಕ
ಹಂಗ ಹೋಗ್ಬೇಡ ನೀನು.
ಬೇಡ, ನಾನು ಹೋಗ್ತೀನಿ. ನಾನು ನೀವು ಚಂದಾಗಿರ್ರಿ. ನೀನು ನಿಮ್ಮ ಅವನ ಕಡೆಗೆ ಇದ್ದಿ, ನಾನು ಮಾತ್ರ ಒಂದ್ ಜನ ಬಿ ಕೇಳಲಾಗಿದಿ. ನಿಮ್ಮ ಅವ್ವ ತಯಾರ ಆಗಬೇಡತ್ತಾಳ, ಹಂಗಿರ್ಬೇಡ ಹಿಂಗಿರ್ಬೇಡ ಅಂದತ್ತಾಳ. ನಿಮ್ಮ ಅವನ ಕಾಲಿತ್ತು ಪೈಲ ಹಂಗಿದ್ರು, ಈಗ ಬಿ ಹಂಗೆ ಅದಾಳ. ನಿಮ್ಮ ಅವನ ಹಂಗಿದ್ರು ನಮ್ದೇನು ಆಟ ನಡೆಯಲ್ಲ. ನಾನು ಜಲ್ದಿ ನಿಮ್ಮ ಅವ್ವ ಮಣ್ಣಾಗ ಇಡ್ತಾಳ, ನಾನು ಹೋಗ್ಬಿಡ್ತೀನಿ.
ಅಯ್ಯೋ ಅಲ್ಲ ಈಗ ಸೌಂದರ್ಯ ನಾ ಹೇಳದ್
ನೀವು ನೀವು ಚಂದಾಗಿರಿ. ಏನು ಬೇಕಾಗಿಲ್ಲ, ನಾ ಹೋಗ್ತೀನಿ. ಸರಿ, ನೀವು ಮುಟ್ಲಕ್ ಹೋಗಲ್ಲ.
ಹೋಗ್ಬೇಡ
ಹೋಗ್ಬೇಡ ಅಂದ್ರೆ ನಿನ್ ಬಾಯನ್ ಹಲ್ಲ ಉದುರಿಸ್ತೀನಿ. ದೂರ ಸರಿ, ನಾ ಹೋಗ್ತೀನಿ.
ಹೋಗ್ಬೇಡ ಸೌಂದರ್ಯ, ನೀ ಹೋದ್ರೆ ನಿದ್ದೆ ಬರಂಗಿಲ್ಲ ನನಗ.
ಮೂಲೆ ಮಕ್ಕ ನಿದ್ದೆ ಬರ್ಲಿಲ್ಲ ಅಂದ್ರ ಯೋಚನೆ ಮಾಡ್ಕೋತು ಗೊತ್ತಾತ.
ಅಯ್ಯೋ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಹೆಂಗದಿಯೋ ನನ್ನ ಗೆಳತಿ ನಾ ದೂರದೇನ. ಆ ಆ ಆ. ಇವನವನ ಈ ಜನಪದ ಆಡಿ ಆಡಿನ ನಮ್ಮ ಜೀವನ ಅರ್ಧ ಹಳ್ಳ ಹಿಡ್ದೋತ್. ಅಬ್ಬಾಬೋ, ತೊಗರಿ ನೋಡ ನಿಂತು ಕುಣ್ಯಾಕತೈತಿ, ಈ ಮೆಕ್ಕೆಜೋಳ ನೋಡ ನಿಂತಲ್ಲಿ ನಿಂದ್ರವಲ್ತ. ಇವ್ ನೋನ ಅದನ್ನ ಇದನ್ನ ಕಲ್ಸಿ ಇಪ್ಪತ್ತು ಲಕ್ಷ ರೂಪಾಯಿ ಮಾಲ್ ಐತಿ ಅಂದ್ರನ ಈ ಮಕ್ಳ ನಮ್ಮಂತರಿಗೆ ಹೆಣ್ಣು ಕೊಡವಲ್ರ. ಇವ್ ನೋನ ಹೆಣ್ಣು ಕೊಡ್ತೀವಿ ಅಂತಾರ, ಗೌರ್ಮೆಂಟ್ ಜಾಬ್ ಇದ್ದವನ ಬೇಕಂತಾರ. ನಮ್ಮಂತ ಲುಂಗಿ ಉಟ್ಕನರಿಗೆ ಈ ಮಕ್ಳು ಯಾರು ಹೆಣ್ಣು ಕೊಡವಲ್ರಪ್ಪ. ಇವ್ ನೋನ ಹತ್ತು ಇಪ್ಪತ್ತು ಸಾವಿರ ಸಂಬಳ ತಗಂತಾವ, ಪ್ಯಾಂಟ್ ಹಾಕ್ತಾವ, ಅಂಥವ್ರ ಬೇಕಂತ ಇವ್ರಿಗೆ. ಅದ ದೊಡ್ಡದಾಗಿಬಿಟ್ಟೈತಿ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ. ನಾವು ಒಂದು ವರ್ಷದಾಗ ಎರಡು ಬೆಳೆ ಬೆಳೆದ್ವಿ ಅಂದ್ರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ತಗಂತೀವಿ. ನಮ್ಗೇನು ಕಡಿಮೆ ಆಗೈತಿ? ಅಲ್ಲ ಅಲ್ಲ ಅಲ್ಲ, ಯಾಕೆ ನಮ್ಮ ತಂಗಿ ಈ ಕಡೆ ಬಂದಂಗೆ ಕಾಣಕತ್ತೇಳ?
ಅಣ್ಣ ಏನ್ ಮಾಡುತ್ತೆ? ಅವ್ವ ಇಲ್ಲಲ್ಲ ಮನ್ಯಾಗ?
ಏನವ ತಂಗಿ, ಬ್ಯಾಗ್ ತಗೊಂಡ್ ಸೀದಾ ಹೊಲ್ದಾಕ ಬಂದ್ಬಿಟ್ಟಲ್ಲ.
ಹ್ಞೂ, ಅವ್ವ ಇಲ್ಲಲ್ಲ ಅಣ್ಣ ಮನ್ಯಾಗ, ಅದಕ್ಕೆ ಬಂದಿನಣ್ಣ.
ಅವ್ವ ಇಲ್ಲೇ ಗುಡಿಗೆ ಹೋಗಿದ್ಲು ಬಾವ.
ಹೌದು.
ಅಂದಂಗ ಕೀಲಿನ ನನ್ನ ಕಡೆಗೆ ಐತಿ, ಬಂದ ಚಲೋ ಮಾಡಿದ್ ನೋಡ.
ಹ್ಞೂ, ಅದೇ ಅವ್ವ ಇಲ್ಲಲ್ಲ ಬಂದ್ಬಿಟ್ಟು ಈ ಕಡೆ.
ಯಾಕ ಅತ್ತಿ ಮಾವನ್ ಕೂಡ ಜಗಳ ಮಾಡಿ ಬಂದೆ ಅಯ್ಯನ? ಬ್ಯಾಗ್ ತಗೊಂಡ ಬಂದ್ಬಿಟ್ಟಿ.
ಹ್ಞೂ ಅಣ್ಣ, ಬರೇ ಹ್ಞೂ ಅತ್ತೆ ಬರೀ ಜಗಳನೇ ತೆಗಿತಾಳಣ್ಣ. ಮತ್ತೆ ಕೂತರು ಭೀ ಸಮಸ್ಯೆ ಇಲ್ಲ, ನಿಂತ್ರು ಸಮಸ್ಯೆ ಇಲ್ಲ, ಬರೀ ಚಾ ಮಾಡ್ಕೊಡು ಚಾ ಮಾಡ್ಕೊಡು, ಚಂತನ ಸೌಂದರ್ಯ ಸೌಂದರ್ಯ ಅಂತ ಒದರ್ಕೋತ ಇರ್ತಾಳ. ಅದ್ರ ಕಲೆ ಎರಡು ದಿನ ನಿಂತು ಹೋಗ್ಬೇಕಂತ ಬಂದೀನಿ.
ಆಯ್ತ್ ತಗವ, ಎಲ್ಲಾರ ಮನ್ಯಾಗ ಇದ ಇದ್ದಿದ್ದ ಹತ್ತಿದ್ದ ಕಾಟ.
ಹ್ಞೂ
ಬಂದಿದ್ದಿ ಬಂದಿದ್ದಿ ಒಂದ್ ಎರಡ್ ದಿನ ಇದ್ದೋಗ, ನಾಳೆ ನಿನ್ ಗಂಡ ಬರ್ತಾನ ಕರ್ಯಾಕ, ಅವನ ಜೊತೆ ನಾ ಮಾತಾಡತ್ನಂತ.
ಹ್ಞೂ ಹ್ಞೂ ಆಯ್ತು ಹೇಳಂದ್ರ. ಅವ್ವ ಯಾವಾಗ ಬರ್ತಾರಣ್ಣ?
ಅವ್ವ ಈಗ ಗುಡಿಗೆ ಹೋಗ್ಯಾಳ, ಬರ್ಬೋದು ಈಗ.
ಹಾಂ
ಲೇ ಇವನು ಕೀಲಿ ಎಲ್ಲಿ ಇಟ್ನಪ್ಪ?
ಅಣ್ಣ, ಮತ್ತೆ ನಿನ್ನ ಹೆಣ್ಣು ನೋಡ್ತಾ ಅಂದ್ರು ಏನಾಯ್ತಣ್ಣ?
ಏನ್ ಹೇಳದವ ತಂಗಿ, ಸುತ್ತಲಾರ್ ದೇಶ ಇಲ್ಲ, ತಿರುಗ್ಲಾರ್ ದೂರ ಇಲ್ಲ, ಎಲ್ಲಾ ಸಾಕ್ ಸಾಕಾಗಿ ಹೋತ್. ನಾನು ನಾವ್ ನೋಡಿದ್ರ ಇಪ್ಪತ್ ಲಕ್ಷ ಮೂವತ್ ಲಕ್ಷ ಬೆಳೆ ಬೆಳಿತೀವಿ, ನಮ್ಮಂತವ್ರಿಗೆ ಹೆಣ್ಣು ಕೊಡವಲ್ರ.
ಹ್ಞೂ ಅಣ್ಣ.
ಅವ್ರಿಗೆ ಬೇಕಾಗಿದ್ದು ಗೌರ್ಮೆಂಟ್ ಜಾಬ್ ಇದ್ದಾರ, ಇಪ್ಪತ್ ಸಾವಿರ ಮೂವತ್ ಸಾವಿರ ಸಂಬಳ ಇರೋರು, ಪ್ಯಾಂಟ್ ಹಾಕೋರು ಬೇಕವ ಅವ್ರಿಗೆ. ನಮ್ಮಂತವ್ರಿಗೆಲ್ಲ ಯಾರು ಹೆಣ್ಣು ಕೊಡತ್ತಾರ?
ಈ ಓಡಿಗೆ ಆಟ ಗೊತ್ತೇನಲ್ಲ ನಾವು ಹೋದ ಹುಡುಗ ಇರ್ತೇನೆ ಒಂದೆರಡು ಕೆಲ್ಸತ್ತು. ಏ ಯವ್ವ, ಕಾಣವಲ್ದವ, ಎತ್ತಗೋತಿ ಎತ್ತಾಗಿಲ್ಲ ಇದು. ಹಾಂ, ಮೊಟ್ಟೆ ಕಾಣವಲ್ಲ ಮಳ. ನಮ್ಮ ಹುಡುಗ ನೋಡ್ದೇನು?
ಮಗಲ ಹೋದಣಮ್ಮ ಗಾಡಿ ಚಾಲು ಮಾಡ್ಕೊಂಡ.
ಗಾಡಿ ಚಾಲು ಮಾಡ್ಕೊಂಡ್ ಬಂದ.
ಹಾ.
ಅಯ್ಯಯ್ಯವ್ವ, ಅಲ್ಲ ಏಟ್ ಹೋಗಿ ಒಂದು ತಾಸು ಆಗಿಲ್ಲವ, ಇಂದ ಗಾಡಿ ಚಾಲು ಮಾಡ್ಕೊಂಡು ಹೋಗ್ಯಾನಂದ್ರ ಏಟ್ನಿ ಕರ್ಯಾಕ ಹೋಗ್ಯಾನವ.
ಮನೆಗಿಲ್ಲಂದ್ರ ಹೊಲ್ದಾಗ ಬಂದಿರ್ಬೇಕಲ್ಲ ಈಕೆ ಐತಿರಿ ಇವತ್ತು ನೋನ. ಏನಾರ ಅಂದ್ರೆ ಸಾಕು ಬಂದ್ಲನ ಸೀದಾ ತವ್ರ ಮನೆ ಕುಂತ್ಕೊಂಡ್ಬಿಡ್ತಾಳ. ಇಲ್ಲೇ ಹೊಲ್ದಾಗ ಇರ್ತಾ ಇದ್ರ. ಅಲ್ಲ ದೇವ್ರು ಅಂಥದ್ದು ಏನು ಇಟ್ಟಿದ್ದ ನೀ ಎಂತಿ ತಲೆ ಅಂತಿ ನಾನು ಒಟ್ಟ ಬುಟ್ಟಿರೋದಾಗಂಗಿಲ್ಲ ನೋಡು ನೋನು. ಏನಂತಾರೆ ಏನು ನನ್ನ ಹೆಂಡ್ತಿಯನ್ ಏನು ಅನ್ನಲ್ಲ ಬಿಡು. ಮತ್ತೆ ಅವ ನಮ್ಮ ಮಾವನ ಆ ಒಬ್ಬ ಸುಡ್ಗಾಡ್ ಸ್ವಾಮಿಗ ಅದನ, ಅವನ ಒಂದಿಟ್ಟು ಏನಾರ ಅನ್ಬೇಕು ಬಾಯ್ ತೆಪ್ಪ ಬಂದ್ಬಿಟ್ಟು ಮಗ ಆಗಲೇ ಹೆಂಡ್ತಿ ಹುಡ್ಕ್ಯಂದಂತ. ಹಾಂ ಹಾಂ ಅಲ್ಲಿ ಬರ್ತಿದ್ದಂಗೆ ಅದರಲ್ಲ ಸತ್ತು ನೀ ಸ್ವಾಮಗ ನಮ್ಮ ಮಾವ ಒಬ್ಬ ಜೊತೆಗನದನಪ್ಪ. ಬಾಯಾಗ ನಾ ಇದು ಇಟ್ಟು ಸುಮ್ಮ ಇರಂಗಿಲ್ಲವ, ಏನಾರ ಒಂದು ಆಡ್ತಾರ ಮತ್ತೆ ಮಾತಾಡೇ ಬಿಡ್ತಾನ.
ಐತಿ ಇವತ್ತು ಅವ ಏನಾರ ಆಡ್ತಾರ ಮತ್ತೆ ಮಾತಾಡ್ಲಿ ಐತಿ ಇವತ್ತ ಅವನ ಕತ್ತಿನ ಬಗೆಹರಿಸ್ತೀನಿ. ಅವಾಗ ನಮ್ಮಂತರ ತ್ರಾಸು ಗೊತ್ತಾಗಂಗಿಲ್ಲ. ಹಾಗೆ ಶಾಂತ ಮದುವೆ ಆಗಿಲ್ಲ ಏನಿಲ್ಲ, ಹೆಂಗೆ ಗೊತ್ತಾಗುತ್ತ ಏನ್ ತಿಂದು ಬಿಟ್ರೆ ಅದು ಎಷ್ಟು ಕಷ್ಟ ಅಂದ್ಗಾರಿ. ಹ್ಞೂ ನನ್ಗೆ ಏನಾರ ಅನ್ನಂದ್ರೆ ಐತಿ ಇವತ್ತು ಅವನು. ಸೌಂದರ್ಯ, ನಾನು ನಿಮ್ಮ ಮನೆಗೆ ಹೋಗ್ಯಾರಿ ಎಲ್ಲದ ಅಂತ ಹುಡುಕಾಡ್ತ ಮನೆ ಕಿಲಿ ಹಾಕಿ ಅಂತ ಸೀದಾ ಹೊಲ್ದಕ್ಕೆ ಬಂದ್ಬಿಡದನ. ಹುಡುಕಿ ಹುಡುಕಿ ರಗಡ ಆಗೋತ್ ನನಗೆ.
ಹೋಗ್ತಿದ್ಯಪ್ಪ ಮನೆಗೇನೋ ಹೋಗ್ತಿದ್ದಿ, ಇಲ್ಲಿಗೇನೋ ಬರ್ತಿದ್ ಸೀದಾ.
ಮಾವ, ನಾನು ನನ್ನ ಹೆಂಡತಿ ಕೂಡ ಮಾತಾಡತ್ತೀನಿ ಏನೋ ಮರೆ, ನನ್ನ ಹೆಂಡತಿ ಕೂಡ ಮಾತಾಡಕ್ಕಾರ ಬಿಡು ಅಂದಿತ್ತು ನನ್ನ.
ಅಲ್ಲಲ್ಲಿ ಬಂದ್ ಕೈಸಿ ಒಂದು ವಾರ ಆತ, ಹದಿನೈದು ದಿನ ಆತ, ಒಂದಿನ ಒಂದು ತಾಸಾಗಿಲ್ಲ. ಆಗಲೇ ಹಿಂದೆ ಒಡ್ಡೆ ಬಂದ್ಬಿಟ್ಟು ನೋಡ, ಮನೆಗೆ ಹೋಗಿದ್ನ್ಯಾ ಅಲ್ಲಿದ್ದಿಲ್ಲ ಇಲ್ಲಿದ್ದಿಲ್ಲ ಅಂತಂದು. ಹೆಂಗ್ ತಿಳಿತೀಯ ನಿನಗೆ ತಿಳಿಯೋದನ?
ಅಲ್ಲ, ನಾನೇನು ನನ್ನ ಹೆಂಡ್ತಿಂದ ಬಂದಿನೇನು ಯಾವಕ್ಕಾರ ಬ್ಯಾರೆ ನಿಕ್ಕಿಂಗ್ ಕರ್ಕೊಂಬಂದಿನಿ?
ಬ್ಯಾರೆದಕ್ಕಿನ ಕರ್ಕೊಂಡು ಹೋಗ ಮಗನೇ, ನಿನಗೆ ರಬ್ಬಲ್ ತಗೊಂಡು ಹೊಡಿತಾಳ. ಇನ್ನು ನಮ್ಮ ತಂಗಿ ಆದದಕ್ಕೆ ಸುಮ್ಕೆ ಇದ್ದೀನಿ ನಾನು.
ಅಲ್ಲ ಮಾವ, ನಿನ್ಗೆ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ. ನಿನ್ನ ಬಾಯಾಗ ಒಂದಿಟ್ಟು ಏನಾರ ಇಟ್ಕೊಂಡು ಸುಮ್ಮನೆ ಬಿಡು. ಬಾ ಸೌಂದರ್ಯ ಓಂ ಬಾ.
ನಾ ಬರಲ್ರಿ.
ಏಯ್ ಮುಟ್ಟಿದಾನ ಮಗನೇ ನೋಡ, ಯಾಕಲೆ ತಿಂಡಿ ಕಡಿತೇನ ಮಗನೇ ಮೈ ಅಂದ.
ಯಾಕೆ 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 ಏನಾಯ್ತು ಏನಾತ್ ಮಾವ?
ಅಲ್ಲ ಏನು ಗೊತ್ತಿಲ್ಲ ಏನು, ಇಲ್ಲಿ ಏನೈತಿ ಬರೋದು ಕರ್ಕೊಂಡು ಹೋಗೋದು, ಅಲ್ಲಿ ಹೋಗಿ ನೀನು ನಿಮ್ಮ ಇದೇ ನಾಟಕ ಮಾಡತ್ರ ಏನು?
ಯಾಕ ನಾನು ನಮ್ಮವ್ವ ನಾನು ನಮ್ಮವ್ವ ಏನು ಮಾಡಿವಿ?
ಏ ಮಗನೇ, ಇಲ್ಲಿ ರಮ್ಸ್ ಕರ್ಕೊಂಡು ಹೋಗಿದ್ದಿ ಬಂದಾಗ, ಅಲ್ಲಿ ಹೋಗಿ ಮನ್ಯಾಗ ಕುಂತ ಟಾರ್ಚರ್ ಮಾಡತ್ರಂತ ನಮ್ಮ ತಂಗಿಗೆ.
ಹಾಂ, ಟಾರ್ಚರ ಯಾರು?
ನಿಮ್ಮವ್ವ ಕೇಳಲ್ಲಿ, ಏ ತಂಗ್ಯವ ಹೇಳ ಏನ್ ಮಾಡಿದ್ಲ?
ಹ್ಞೂ ಅಣ್ಣ, ನಾ ಕೂತ್ರು ಚಾ ಚಾರ್ನೆ ಆತ, ಕೂತ್ರು ಕುಂದ್ರಕ್ಕೂ ಕೊಡಲ್ಲ, ನಿಂತ್ರು ನಿಂದ್ರಕ್ ಭೀ ನೀಡ ಬಿಡಲ್ಲ.
ಓಹೋ, ಹಿಂಗಾಗೈತೇನೆ ಇದು?
ಅಲ್ಲ ಗೊತ್ತಿರ್ಲಾರ್ದ ಏನ್ ಮಾಡ್ದಂಗೆ ಮಾಡ್ತಾನ ಮಗ.
ಹಾಂ, ಹಿಂಗೈತೇನೆ
ಆ ತಾಯಿ ಮಗ ಇಬ್ರು ಕಲ್ತ್ ನಾಟಕ ಮಾಡ್ತಿದ್ದಂಗೆ ಇದೀರಿ ನೀವು ಸಣ್ಣಗೆ.
ಮಾ. ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಯಾಕೆ ನಿನಗ?
ತೆಗಿ ಕೈ ತೆಗಿ ಮಗನ.
ಆತ ಆತ ಹೊಡಿಬೇಡ. ನಾ ಯಾವ್ದಾರ ಕೇಳ ಒಂದು ನಿಮಿಷ. ಈಗ ನಿನಗಂತೂ ಮದುವೆ ಆಗಿಲ್ಲ, ಆಗತ್ತ ಇವ ಇನ್ನೊಂದು ನಾ ಈಗ ಆಗಿಲ್ಲ, ಇನ್ನೊಂದು ನಾಲ್ಕು ದಿವ್ಸಕ್ಕಾರ ಆಗತ್ತ.
ಹಾಂ
ನಿನಗೂ ತಾಯಿ ಬೇಕಾದ್ರೆ ಆ ತಂದಿಲ್ಲ. ನಿನ್ನ ಮದುವೆ ಆಗತ್ತೆ, ನಿನ್ನ ಏನು ಏನು ಹೇಳ್ತಾಳೆ ನಿನಗ?
ಹಾಂ
ನಿಮ್ಮವ್ವ ಇಲ್ಲೇ ಒಬ್ಬೇಕೆ ಇರಲ್ಲಕ್ಕ, ನಾ ಇಬ್ರು ಬ್ಯಾರೆ ಮನೆ ಮಾಡಿಬಿಡಮ್ಮ ನಡಿ ಅಂತ ಹೇಳ್ತಾ. ಏನು ಮಾಡ್ತೀನಿ ನೀನು ಅವಾಗ?
ಬಾಯ ನಲ್ ಮುರಿಯಂಗ್ ಗೊತ್ತನ.
ಆ ಇನ್ನ ಪುಣ್ಯ ಅನ್ನ, ನಾ ನಿಮ್ಮ ತಂಗಿಗೆ ಇನ್ನ ಬಾಯ ನಾಲು ಮುರಿದಿಲ್ಲ, ಗುದ್ದಿಲ್ಲ. ನಿಮ್ಮ ತಂಗಿನ ಅದ ದಾರಿ ಹಿಡಿಯಕತ್ತಾಳ.
ಯಾಕವಾ ತಂಗಿ, ನೀನು ಸಣ್ಣಗೆ ಮನೆ ಹಿರೇತನ ಮಾಡ್ಬೇಕಂತ ಮಾಡಿದ್ಯಾ ಏನ?
ಹಂಗೇನಿಲ್ಲಣ್ಣ.
ನಿನ್ ಗಂಡ ಹೇಳೋದು ಕರೆ ಸುಳ್ಳ?
ಸುಳ್ಳಣ್ಣ, ಅತ್ತಿ ಎಲ್ಲ ಎಲ್ಲರೂ ನನ್ಗೆ ಭಯದ ಹೊಡೆದು ಮಾಡ್ತಾರಣ್ಣ, ಚಂತನ ಕೆಲಸ ಹಚ್ತಾರ.
ಸಾಕ್ ಬಾಯ್ ಮುಚ್ಚ.
ಇಂಥವೆಲ್ಲ ಕತೆ ಹೇಳ್ಕೊಂತ ಬರ್ಬೇಡ ನನ್ಗ. ಅತ್ತಿ ಬೈತಾಳ, ಅವ್ರು ಬೈತಾರ, ಹಿರಿಯರ ಇದ್ದಾರ. ಒಂದ್ ಮಾತಂದ್ರ ಏನಾತ?
ಇಲ್ಲ ಚಂತನ ಕೆಲಸ ಹಚ್ತಾರ, ಮನೆಯಿಂದ ಕೆಲಸ ಮಾಡ್ಕೊಲೇನು ಅವ್ರದ್ದು ನೋಡ್ಕೊಲ್ಲ ನಾನು.
ಮಾಡ್ಬೇಕವ, ಓಟ ನೋಡ್ಕೊಂಡು ಹೋಗ್ಬೇಕು.
ಎಲ್ಲ ಕೆಲಸ ಮಾಡ್ಕೊಂಡ್ರಣ ನನ್ನ ಕೈಲ್ರ ಆಗಲ್ಲ. ನಾ ಬೇರೆ ಮನೆ ಮಾಡ್ಕೊಂಡಿದ್ರಂದ್ರ ಇರ್ತಾ, ಇಲ್ಲಿಲ್ಲ ಅಂದ್ರೆ ನಾ ಇಲ್ಲೇ ಇರ್ತದ ಅವ್ರ ಮನೆಗೆ.
ನೋಡವ ತಂಗಿ, ಬ್ಯಾರೆ ಮನೆ ಗೀರೆ ಮನೆ ಅಂದ್ರ ಬಾನ ಅಲ್ಲ ಉದ್ರಸ್ಟ್ ನೋಡ ಅನ್ನ. ನನಗೂ ಇರಕಿ ತಾಯಿ ಒಬ್ಬಾಕೆ ಇದ್ದಾಳ. ನಾಳೆ ನಾ ಮದುವೆ ಆದ್ನಿ ಅಂದ್ರ ನನ್ನ ಹೆಂಡ್ತಿನ ನಿಂದಾರಿನ ತುಳಿಯಂಗ ಇದ್ದಾಳ. ಅವನು ಕರೆಯಕ್ ಬಂದಾನ, ಸೀದಾ ಅವ್ನ ನಿಂದ ಹೋಗ್ ನೀನು.
ನಾ ಹೋಗುದಿಲ್ಲ, ನಾ ಇಲ್ಲೇ ಇರ್ತತ ಅವ್ರ ಮನೆಗೆ.
ಏ ಸೌಂದರ್ಯ, ಹೇಳೋದು ಅರ್ಥ ಆಗತ್ತಿಲ್ಲ ನಿನಗ?
ನಾವ್ ಅಲ್ಲ, ನಿಮ್ಮ ಅವಂದು ಕೂ ನಿಂದು ಒಂದೇ ಕೂಲದ, ನಾ ಬರಲ್ಲ.
ಏ ಹೌದು, ಮತ್ತೆ ಇರೋ ಒಬ್ಬ ಮಗ ಅದೀನಿ, ತಾಯಿನ್ ಬಿಟ್ಟು ಎಲ್ಲಿರ್ಲಿ?
ನೋಡವ, ಅವನು ಒಬ್ಬವನ ಮಗ. ಈಗ ಅತ್ತೆ ಇದ್ದಕ್ಕಿ ಸೊಸಿಗೆ ಹೇಳಾರ್ದ ಮತ್ತೆ ಯಾರು ಇನ್ನೊಬ್ರಿಗೆ ಹೇಳಕ್ಕಾಗತ್ತಾನ?
ಹಾ.
ಹೋಗ, ಚಂದಾಗಿ ಮಾಡ್ಕೊಂಡ್ ತಿನ್ಬೇಕವ. ಅತ್ತೆ ಹಂಗನ್ಲ ಹಿಂಗನ್ಲ ಅಂತಂದ ಇಟ್ಟಿಟ್ಕ ತವ್ರ ಮನೆಗೆ ಬಂದ್ರಿ ಹೆಂಗ?
ನಾವ್ ಅಲ್ಲ, ನಾ ಹೋಗುದಿಲ್ಲ. ನಾ ಹೋಗುದಿಲ್ಲ, ಇಲ್ಲೇ ಇರ್ತ.
ಇನ್ನೂ ಒಂದ್ ನಾಲ್ಕು ದಿನದಾಗ ಹಬ್ಬ ಬಂದೈತಿ, ದೊಡ್ಡ ಹಬ್ಬ. ಅವಾಗ ಕರ್ಯಾಕ್ ಬರ್ತನ, ಒಂದ್ ನಾಲ್ಕು ದಿನ ಇದ್ದು ಹೋಗಂತ ಇವಾಗ ಹೋಗ.
ನಾವ್ ಅಲ್ಲ ಹೋಗುದಿಲ್ಲ, ಇಲ್ಲೇ ಎರಡು ದಿನ ತಗೋತೀನಿ.
ಏ ಇನ್ನ ನೋಡ, ಅವು ಒಬ್ಬೇಕೆಲ್ಲ ಅಲ್ಲಿ ಆಕಿ ಏನು ಕೆಲಸ ಮಾಡೋಕ್ಕಾಗಲ್ಲ. ಇಲ್ಲ ನಿನ್ನ ಇರೋ ಅಂತಿದ್ ಬಿಡಿ, ಇಲ್ಲಿ ಅಲ್ಲಿ ಕೆಲಸ ಮಾಡೋದಿಲ್ಲ ಯಾರು, ಆಕಿಂದ ಅಡ್ಡಾಡಕ್ಕಾಗತ್ತಾ?
ನಾ ಹೋಗುದಿಲ್ಲ, ಬರೋದಿಲ್ಲ ರೀ. ನಾ ಇಲ್ಲೇ ಇರ್ತೀನಿ.
ಹೇಳಮ್ಮ, ಚಲೋತ್ನಾಗ ಹೇಳ್ಬಿಡ ಆಕಿಗೆ.
ನೋಡವ ತಂಗಿ, ನಾಳೆ ನನ್ನ ಹೆಂಡ್ತಿ ಬಂದ್ರನ ಆಕಿನ ನಿನ್ನಂಗ ಒಕ್ಕಿನಪ್ಪ, ನಾನು ತವ್ರ ಮನೆಗೆ ಒಕ್ಕಿನಿ, ಬ್ಯಾರೆ ಮನೆ ಮಾಡಂದ್ರ ನಮ್ಮವನ್ ನಾನು ಹಿಂಗ ಬಿಟ್ಟು ಹೋಗಂದೆ.
ನಿನ್ ತಂಗಿ ಹಂಗಾಳಂದ್ರ ಮತ್ತೊಬ್ಬಾಕಿ ಬಂದಕ್ಕೆ ಹಂಗೆ ಆತಾಳ ಏನಣ್ಣ? ನೀ ಎಷ್ಟು ಚಂದ ಹೇಳುತ್ತೀಯಲ್ಲ.
ಏ ಹಾ ಕಲಿತಾರ ನೋಡಿ.
ನಿಂದಾರಿನ ಕಲ್ತಾರವ. ಈಗ ನಿಮ್ಮ ತಂಗಿನ ಹಿಂಗ್ ಮಾಡ್ಯಾಳ, ನಾನು ಯಾಕೆ ಮಾಡ್ಬಾರ್ದು ಅಂತಾರ. ಅವಾಗ ನಾನೇನು ಹೇಳ್ಬೇಕು?
ಅವ್ರೇನು ಅನ್ನಲ್ಲ ತಗೋಣ, ನಾ ಇಲ್ಲೇ.
ಹೋಗವ, ನಿನ್ ಗಂಡ ಕರಿಯಕ್ ಬಂದನ.
ನಾವಲ್ಲ, ನಾ ಅವ್ರು ಚಲೋ ಇರ್ತೀರಂದ್ರ ನಾ ಹೋತಾನ, ಇಲ್ಲಿಲ್ಲ ಅಂದ್ರೆ ಇಲ್ಲ.
ತೋ ಇವನೋನ. ಅಲ್ಲವ ತಂಗಿ, ಚಲೋ ನೋಡಲ್ಲ ಚಲೋ ನೋಡಲ್ಲ ಅಂತಿದ್ದಿ, ನೀ ಬಂದು ಒಂದ್ ತಾಸಾಗಿಲ್ಲ, ಚಲೋ ನೋಡ್ಲಿಲ್ಲ ಅಂದ್ರ ಅವನ್ ಯಾಕೆ ಹಿಂದ್ ಹೊಟ್ಟೆ ಬರ್ತದ್ನ? ಈಗ ಅವನ ಕರಿಯಕ್ ಬಂದಾನ, ನೀ ಸರಳವಾಗಿ ಅವನಿಂದ ಹೋಗ.
ನಾ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ಅಣ್ಣ.
ಹೋಗಲ್ಲ ಅಂದ್ರೆ ಕಿಮಿಟಿಗೆ ಒಂದೇಟ್ ಕೊಡತ್ ನೋಡ. ಏ ಅಳಿಮಯ್ಯ, ಮೊದ್ಲ ಒಂದೇಟ್ ಕೊಟ್ಟು ಹೇಳ್ಕೊಂಡು ಹೋಗಕ್ಕಿನಿಗೆ.
ಏ ಕೋತಿ, ಮತ್ತೇನ್ ಮುಖ ನೋಡ್ತಿ? ಬಾ ಬಾ, ನಿಮ್ಮ ಅಣ್ಣ ದರ್ತತ್ತಿಲ್ಲ ಮತ್ ನಿಂತ ಇಲ್ಲಿ ದಿಮಾಕ್ ಮಾಡ್ಕ್ಯಂತ.
ಯಾರು ಎಲ್ಲಿರ್ಬೇಕು ಅಲ್ಲಿದ್ರನ ಚಂದ. ಈಕಿನ ಮಾತು ಕೇಳಿ ನಮ್ಮ ಮನ್ಯಾಗ ಇಟ್ಕೊಂಡ್ನಿ ಅಂದ್ರ ಊರ್ ಮಂದಿ ನನಗೂ ಉಗುಳ್ತಾರ.
ಸೌಂದರ್ಯ, ಮೋತಿ ಹಂಗೆ ಗಂಟಕಿ, ಮೋತಿ ಗಂಟಕಿ ತೆಗಿ.
ಸರಿ, ನಮ್ಮ ಅಣ್ಣನ ಕೈಲಿ ಬಯಸಿಟ್ಟಿದ್ದು ಮತ್ತೆ ಮೋತಿ ಗಂಟು ಹಾಕಿ ಅಂದತ್ತಿ.
ಏ ಇರ್ಲಿ ಬಾ, ನಿಮ್ಮ ಅಣ್ಣ ಬೇದ್ರೆ ಈಗ ಮೊದಲ ಇಬ್ರು ಜಗಾಡಿದ್ವ್ಯಾ, ಅದ್ರ ಸಲಗೆ ಬಂದಿದ್ದಿ. ಈಗ ಇಬ್ರು ರಾಜಾಗಿವಿಲ್ಲ, ನೀನೇಂತ ನಾನು ಗಂಡ ಮೊದಲು ಹೆಂಗಿದ್ವಿ ಹಂಗಿರ್ಬೇಕು.
ಏನೂ ಬೇಕಾಗಿಲ್ಲ, ಅಣ್ಣನ ಕೈಲಿ ಬಯಸಿಟ್ಟಿದ್ದು ಹೋಗ್ರಿ.
ಜಗಳದಾಗ ಏನೈತೆ? ಏ ಬ್ಯಾರೆ ಯಾರ ಬೇದ್ರ ಬೇದ್ರ ನಿಮ್ಮ ಅಣ್ಣ ಬೇದನಿಲ್ಲ, ಅಂಥವೆಲ್ಲ ತಲೆಗೆ ಹೆಚ್ಚಾಗ್ಬಾರ್ದು.
ಹ್ಞೂ.
ಹ್ಞೂ ಈಗ ನೋಡು, ಗಂಡ ಹೆಂಡ್ತಿ ಜಗಳ ಎಲ್ಲಿ ತನ ಅನ್ನೋದು ಗೊತ್ತೈತಿಲ್ಲ ನಿನಗೆ? ಸಣ್ಣಕ್ಕಿದಿ, ನಿನಗಿನ್ನ ಗೊತ್ತಾಗಂಗಿಲ್ಲ ಅವು. ಎಲ್ಲ ಮನೆಗೆ ಹೋದ್ರೆ ನಿನಗೆ ಅರ್ಥ ಆಗತ್ತೆ. ಬಾ ಹೋಗ್ಬಾ.